ನಾವು ತಗೊಂಡಿರೋ ಮನೇಲಿ ದೆವ್ವ ಇದೆಯಾ? ನಾನು ಯಾವತ್ತು ಈ ರೀತಿ ರೆಡಿ ಆಗ್ತಿದ್ದವಳು ಇವತ್ತು ಮಾಸ್ಕ್ ಹಾಕೊಂಡಿದ್ದೀನಿ ಅಂದರೆ ಏನೋ ವಿಷಯ ಇದ್ದೇ ಇರುತ್ತೆ. ನಾನು ಮಾಸ್ಕ್ ಹಾಕಿರೋ ಕಾರಣ ಇವತ್ತು ಮನೆನ ಕ್ಲೀನ್ ಮಾಡಬೇಕಿತ್ತು.
ಹೌದಾ?
ನಮಗಿಂತ ಮೊದಲು ತಗೊಂಡಿರೋರು ಆ ಮನೆನ ಬಿಟ್ಟೋದ್ರು.
Why? I don't understand.
So matter ಅದೆಲ್ಲ ರಂಗಣ್ಣ, ಮ್ಯಾಟ್ರ್ ಇಲ್ಲ ಐತೆ ಕೇಳು. ಅವ್ರು ಈ ಮನೇಲಿ ದೆವ್ವ ಇದೆ ಅಂತ ಬಿಟ್ಟೋದ್ರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿ ಯಾವ ಸಮಸ್ಯೆ ಇದ್ರೂ ಪರವಾಗಿಲ್ಲ ಅಂತ ನಾವು ಮನೆನ ತಗೊಂಡೇ ಬಿಟ್ವಿ. ಅಲ್ಲಿ ಯಾವುದೇ ಸಮಸ್ಯೆ ಇದ್ರೂ ನಾವು ಸಾಂಪ್ರದಾಯಿಕವಾಗಿ ಗೃಹ ಪ್ರವೇಶ ಮಾಡ್ಬೇಕಲ್ವಾ? ಅದಕ್ಕೆ ನಾನು ಮಾತ್ರ ಅಲ್ಲ ಮಾಸ್ಕ್ ಹಾಕೊಂಡಿರೋದು, ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಅಣ್ಣ ಎಲ್ಲರೂ ಕೂಡ ಮಾಸ್ಕ್ ಹಾಕೊಂಡು ಕ್ಲೀನ್ ಮಾಡಕ್ ಬಂದವ್ರೆ. ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನಮ್ಮ ತಾತ ಬಂದ್ರು. ಯಾಕಂದ್ರೆ ಮನೆ ಹಿಂದೆ ಜಾಗದಲ್ಲಿ ಸೊಪ್ಪುಗಳು ಬೆಳ್ಕೊಂಡಿದ್ದು, ಆ ಸೊಪ್ಪುಗಳು ಹಸುಗಾಗ್ತವೆ ಅಂತ ಕುಯ್ಕೊಂಡು ಹೋಗಕ್ ಬಂದಿದ್ರು. ಅಷ್ಟೊತ್ತಿಗೆ ನಾವೀ ಮನೆನ ಕಸ ಗುಡ್ಸಿ ತೊಳೆದು ಮನೆ ಒರೆಸೋದಕ್ಕೆ ನಮ್ಮ ಪರಿಸ್ಥಿತಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆಮೇಲೆ ನನ್ನ ತಮ್ಮ ದೊಡ್ಡ ಮನುಷ್ಯ ಬಂದ, ಯಾಕಂದ್ರೆ ನಮ್ಮ ಆ ಮನೆಗೆ ಕರ್ಕೊಂಡು ಹೋಗೋಕ್ಕೆ. ಮತ್ತೆ ಇನ್ನೊಂದು ಹೇಳೋದು ಮರ್ತೆ, ಈ ಮನೇಲಿ ದೆವ್ವ ಇದೆಯಾ ಇಲ್ವಾ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಸಿಗುವ.